ಪ್ರಯತ್ನ ಮಾಡಬೇಕು. ಹಾಗೆ ಬಾಬಾಜಿಯವರು ಎರಡು ಸಾವಿರ ವರ್ಷಗಳ ಭೂಮಿ ಮೇಲೆ ಇದ್ದಾರಲ್ಲ ಅಂದ್ರೆ ಕುಂಭಕ ಮಾಡಿದ್ರೆ, ಅಂದ್ರೆ ಶ್ವಾಸವನ್ನು ತೆಗೆದುಕೊಳ್ಳೋದು ಇಲ್ಲ, ಬಿಡುವಾಗಿಯೂ ಇಲ್ಲ. ಶ್ವಾಸ ತಗೊಳಂಗಿಲ್ಲ, ಬಿಡೋದು ಇಲ್ಲ, ಸ್ಟಿಲ್ ಕುಂಭಕ. ಆದ್ರೂ ಅವನು ಜೀವಂತವಾಗಿರ್ಬೇಕು, ಎಲ್ಲ ಆಕ್ಟಿವ್ ಆಗಿರ್ಬೇಕು. ಇದು ಏನಾದ್ರೂ ಸಿದ್ಧಿ ಆಗಿಬಿಟ್ರೆ ಅವನು ಭೂಮಂಡಲದ ಮೇಲೆ ಈ ಭೂಮಂಡಲ ಇರೋವರೆಗೂ ಕೂಡ ಬದುಕಬಲ್ಲ, ಅಮರನಾಗಬಲ್ಲ, ಅಜೇಯನಾಗಬಲ್ಲ. ಅಂತಹ ಒಂದು ಯೋಗಿಕ್ ಟೆಕ್ನಿಕ್ ಈ ಭೂಮಿ ಮೇಲೆ ಇದೆ. ಅದನ್ನು ಬಳಸಿಕೊಂಡು ಇಂದ ಭೀಷ್ಮ ಆಗಿರ್ಬೋದು, ದ್ರೋಣ ಆಗಿರ್ಬೋದು, ಬಾಗ್ಲಿಕ್ ಆಗಿರ್ಬೋದು, ಆಮೇಲೆ ವಿರಾಟ್ ರಾಜ ಆಗಿರ್ಬೋದು, ಪಾಂಚಾಲದ ದ್ರುಪದ ಆಗಿರ್ಬೋದು, ಇವರೆಲ್ಲ ನಾನ್ನೂರ ನಾನ್ನೂರು ನಾನ್ನೂರೈವತ್ತು ಐನೂರು ವರ್ಷ ಇವರೆಲ್ಲ ಬದುಕಿದ್ರು. ಇದೇ ಒಂದು ಟೆಕ್ನಿಕ್ ಅನ್ನ ಇದೇ ಒಂದು ಟೆಕ್ನಿಕ್ ಅನ್ನ ಇಟ್ಕೊಂಡು ಬಾಬಾಜಿಯವರು ಇದೆಲ್ಲ ಸಾಧನೆ ಮಾಡಿ ಅನೇಕ ತಪಸ್ ಮಾಡಿ ಸಿದ್ಧಿ ಪಡ್ಕೊಂಡು, ಅವರಿಗೆ ಬರೀ ಇದೊಂದೇ ಟೆಕ್ನಿಕ್ ಅಲ್ಲ, ಬೇರೆ ಬೇರೆ ಸಿದ್ಧಿಗಳೆಲ್ಲ ಇದ್ದಾವೆ ಅವ್ರ ಹತ್ರ. ಸಿದ್ಧಿಗಳ ಆಗರ ಅವರು, ಅವೆಲ್ಲ ಸಿದ್ಧಿಗಳು ಪಡ್ಕೊಂಡು ಇವತ್ತು ಅವರು ಭೂಮಂಡಲದ ಮೇಲೆ ಇದ್ದಾರೆ.